ಇವತ್ತು you I ನೋಡಿದ ಎಲ್ಲರೂ ಹೇಳ್ತಾ ಇದ್ದಾರೆ, ಇನ್ನೂ ಹತ್ತು ಸಾರಿ ನೋಡಬೇಕು, ಇನ್ನೂ ಐದು ಸಾರಿ ನೋಡಬೇಕು ಅಂತ. ಅಷ್ಟು ಬೇಗ ಉಪೇಂದ್ರ ಅವ್ರ ಸಿನಿಮಾ ಯಾರಿಗೂ ಅರ್ಥ ಆಗಲ್ಲ. ಅದು ಬುದ್ಧಿವಂತ ಇದ್ದರೂ ಅರ್ಥ ಆಗಲ್ಲ, ಬುದ್ಧಿ ಇಲ್ಲದೆ ಇರೋನಿದ್ದರೂ ಅರ್ಥ ಆಗಲ್ಲ. ತಲೆಯಲ್ಲಿ ಏನೂ ಇಲ್ಲ ಅಂದ್ಕೊಂಡು ಯಾರು ಹೋಗಿ ನೋಡ್ತಾನೆ ಅವನಿಗೆ ಮಾತ್ರ ಅರ್ಥ ಆಗುತ್ತೆ. ಅದು ಒಂದು ಸರಿ ಅಲ್ಲ, ಮಿನಿಮಮ್ ಎರಡರಿಂದ ನಾಲ್ಕು ಸರಿ ನಾವು ನೋಡಲೇಬೇಕು. ಅದು ಕೂಡ ಈ ಚಿತ್ರದಲ್ಲಿ ಮತ್ತೆ ಪ್ರೂವ್ ಆಗಿದೆ. ಇವತ್ತು ನೀವು ನೋಡ್ತಾ ಇರೋದು haveri Saraswati theatre ಮುಂದೆ ಇರ್ತಕ್ಕಂಥ ಜನ. ಇವಾಗ ಮೂವಿ ನೋಡಿಬಿಟ್ಟು ಫಸ್ಟ್ ಶೋ ಮುಗಿಸ್ಕೊಂಡ್ಬಿಟ್ಟು ಇಷ್ಟು ಬರ್ತಾ ಇದ್ದಾರೆ. ಯಾರಿಗೂ ಕನ್ಫರ್ಮೇಷನ್ ಇಲ್ಲ, ಏನು ಏನಿತ್ತು ಮೂವಿ ಇಲ್ಲ ಅಂತ ಹೇಳ್ಬಿಟ್ಟು. ಎಲ್ಲರೂ ಇನ್ನೊಂದು ಸಾರಿ ಬರಬೇಕು, ನಾಳೆ ಬರಬೇಕು, ನಾಡಿದ್ದು ಬರಬೇಕು ಅಂತ ಇದ್ದಾರೆ. ನೋಡೋಣ, ಎಲ್ಲರೂ ಬರ್ತಾರೆ, ಮೂವಿನ ನೋಡೇ ನೋಡ್ತಾರೆ. ಆ, ಉಪೇಂದ್ರ ಅವರು ಮತ್ತೆ ಅವರು ಹಳೆ ವರ್ಷನೇ ಮನ್ ಮುಂದೆ ಒರೆಸಿದ್ದಾರೆ. ಯಾರಿಗೂ ಅರ್ಥ ಆಗಲ್ಲ. ಉಪೇಂದ್ರ ಅವ್ರ ಚಿತ್ರ ಬುದ್ಧಿವಂತರಿಗೆ ಮಾತ್ರ ಅರ್ಥ ಆಗುತ್ತೆ. ಫೋಕಸ್ ಮಾಡಿ.